ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದೇನಪ್ಪ ಚಿಕನ್ ತೋರಿಸ್ತಾ ಇದ್ದೀರಾ ಅನ್ ತೋರಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ಇವತ್ತು ಸಂಡೇ ಆಗಿರೋದ್ರಿಂದ ಇದು ನಿನ್ನೆ ವ್ಲಾಗು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ಟೈಮ್ ಸಿಕ್ಕಿಲ್ಲ, ಆದ್ದರಿಂದ ಇವಾಗ ಚಿಕನ್ ತೊಗೊಬಂದು ಅರ್ಧ ಕೆ ಜಿ ದೊಡ್ಡ ಬಾಯ್ಲರ್ ಚಿಕನ್ ತೊಗೊಬಂದು, ಅದು ನಮ್ಮ ಮನೆಯಲ್ಲೇ ಇರಲಿಲ್ಲ, ನಮ್ಮ ಮನೆಯವ್ರ ಫ್ರೆಂಡ್ ತಂದು ಕೊಟ್ಟರು. ಇವಾಗ ಅರ್ಧ ಕೆ ಜಿ ದೊಡ್ಡ ಬಾಯ್ಲರು, ಅರ್ಧ ಕೆ ಜಿ ಚಿಕ್ಕ ಬಾಯ್ಲರ್ ತೊಗೊಬಂದಿದ್ರು. ದೊಡ್ಡ ಬಾಯ್ಲರ್ನ ಸಾಂಬಾರು ಮಾಡ್ತಾಯಿದ್ದೀನಿ, ಚಿಕ್ಕ ಬಾಯ್ಲರ್ನ ಕಬಾಬ್ ಮಾಡ್ತಾಯಿದ್ದೀನಿ. ಆಗಲೇ ತೋರಿಸಿದ್ನೆಲ್ಲ, ತೋರಿಸ್ಬಿಟ್ಟು ಅಂದರೆ ಕಲಿಸ್ಬಿಟ್ಟು ಇಡೋಣ ಅಂತ ತೋರಿಸಿದ್ದೆ ಅಷ್ಟೇ. ಇವಾಗ ಚಿಕನ್ನು ಈ ಕಡೆ ಬೇಯ್ತಾ ಇರಲಿ, ಆ ಕಡೆ ನಾನು ಏನು ಮಸಾಲೆ ರುಬ್ಕೋಬೇಕಲ್ಲ, ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಧನಿಯಾ ಪೌಡ್ರು ಎಲ್ಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕಾಗಿತ್ತು. ಸ್ವಲ್ಪ ಹಂಗೆ ಅದಕ್ಕೇ ಚಕ್ಕೆ ಲವಂಗ ಸೊ ಸ್ವಲ್ಪ ಎಲ್ಲದನ್ನು ಎರಡೆರಡು ಪೀಸ್ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಆ ಕಡೆ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ ಒಗ್ಗರಣೆ ಅಂದರೆ ಮಸಾಲೆಗೆ. ಈ ಕಡೆ ಇದು ಇದಾಗ್ತಾ ಇತ್ತಲ್ಲ, ಇದ್ರ ಪಾಡಿಗೆ ಇದನ್ನ ಇದನ್ನ ತಿರುಗ್ತಾ ಇದ್ದೆ. ಮಸಾಲೆಗೆಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ಮಿಕ್ಸಿಗೆ ಆನ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಆನ್ ಮಾಡಿಕೊಂಡು ಏನು ಮಸಾಲೆ ತೊಗೊಂಡಿದ್ನ ಅಂದರೆ ಜಾಸ್ತಿ ಮಸಾಲೆ ನಮ್ಮ ಮನೇಲಿ ಯಾರೂ ತಿನ್ನೋಕೆ ಹೋಗಲ್ಲ, ಅದರಿಂದ ಲೈಟಾಗಿ ಒಂದು ಅರ್ಧ ಜಾರಷ್ಟು ಮಾಡ್ಕೊತಾ ಇದ್ದೀನಿ. ಅರ್ಧ ಜಾರು ಅದು ಜಾಸ್ತಿ ಆಗೋಯಿತು. ಈ ಸರಿ ಟೊಮೊಟೊನು ಒಂದು ಹಾಕಿರಲಿಲ್ಲ, ಮೇ ಚಿಕ್ಕ ಸೈಜ್ದು ಎರಡು ಹಾಕಿದ್ದೆ, ಮೀಡಿಯಮ್ ಸೈಜ್ದು ಒಂದು ಹಾಕ್ತಾಯಿದ್ದೆ ಡೈ ಅಂದರೆ ಪ್ರತಿ ಸರಿನೂ. ಆದ್ದರಿಂದ ಮಸಾಲೆ ಜಾಸ್ತಿ ಆಗಿಬಿಡ್ತು. ಇನ್ನೊಂದು ಇನ್ನೊಂದು ಟ್ರಿಕ್ ಏನಪ್ಪ ಅಂದರೆ, ಯಾವತ್ತೇ ಆಗಲಿ ನಾವು ಅಡುಗೆ ಮಾಡುವಾಗ ಮಸಾಲೆ ಜಾಸ್ತಿ ಬೇಕು ಅಂದರೆ ಈ ಟೊಮೊಟೊ ಮತ್ತು ತೆಂಗಿನಕಾಯಿ ಇರುತ್ತಲ್ಲ, ಇದನ್ನ ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ ಮಸಾಲೆ ಆಗುತ್ತೆ. ಇವೆರಡನ್ನ ಕಡಿಮೆ ಮಾಡಿಕೊಂಡ್ರೆ ಕಡಿಮೆ ಮಸಾಲೆ ಆಗುತ್ತೆ ಅಷ್ಟೇ. ಇವಾಗ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಇದನ್ನ ಒಂದು ವಿಷಲ್ ಕೂಗ್ಸ್ಕೊತೀನಿ. ಒಂದು ವಿಷಲ್ ಆದರೆ ಬೆಂದೋಗ್ಬಿಡುತ್ತೆ. ಇದು ಒಂದು ವಿಷಲ್ ಆದಮೇಲೆ ನಾನೇನು ಮಿಕ್ಸಿ ಮಾಡ್ಕೊತಾ ಇದ್ದೀನೋ ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡೋದಷ್ಟೇ ಇವತ್ತಿಂದು. ಮತ್ತು ಇವತ್ತು ಪೊಲೀಸ್ ಪೋಲಿಯೋ ಇರೋದ್ರಿಂದ ಹೋಗಿಬಿಟ್ಟು ಹಾಕ್ಸ್ಬ ಹಾಕ್ಸ್ಕೊಬರೋಣ ಅಂತಂದು, ರಾಯನ್ಗೆ ಇನ್ನೂ ಐದು ವರ್ಷ ಕಂಪ್ಲೀಟ್ ಆಗಿಲ್ವಲ್ಲ, ಇನ್ನು ಫೋರ್ ಇಯರ್ಸಲ್ಲಿ ನಡೀತಾ ಇತ್ತು, ಅದಕ್ಕೆ ಅವನ್ನ ಹಾಕ್ಸ್ಕೊಬರೋಣ ಅಂತಂದು ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೆ. ಅದು ಅದು ಬೇರೆ ಇವತ್ತು ಬಿಸಿಲೂ ಕಡಿಮೆ, ಫುಲ್ಲು ಮಂಜು ಮುಚ್ಕೊಂಡು ಬಿಟ್ಟಿತ್ತು. ಅದರಿಂದ ಎಲ್ಲ ಒಂದು ಸ್ವಲ್ಪ ಲೇಟಾಗಿ ಎದ್ದಿದ್ದು. ಸಂಡೇ ಏನು ಟಿಫನ್ ಮಾಡೋದಿರಲ್ಲ ಅಂತಂದು ಹೇಳಿ ಸುಮಾರು ಒಂದು ಎಂಟು ಏಳು ಕಾಲಿಗೆ ಎದ್ದಿದ್ದೆ. ಅಂದರೆ ಸುಮ್ಮನೆ ಫೋನ್ ನೋಡ್ಕೊತ ಇದ್ದು ಹೋಗ್ಬಿಟ್ಟೆ ಅಷ್ಟೇ. ಅದು ಅಭ್ಯಾಸ ಆಗಿಬಿಟ್ಟಿರುತ್ತೆ, ಇಷ್ಟು ಈ ಟೈಮಿಗೆ ಎದ್ದೇಳಬೇಕು ಅನ್ನೋದು ಫಿಕ್ಸ್ ಆಗಿರುತ್ತಲ್ಲ. ಡೈಲಿ ಆ ಟೈಮಿಗೆ ಎದ್ದೇಳ್ತೀವೋ ಆ ಟೈಮಿಗೆ ಒಂದು ಕಾಲು ಗಂಟೆ ಅರ್ಧ ಗಂಟೆ ಹೆಚ್ಚು ಕಡಿಮೆ ಆದರೂ ಆ ಟೈಮಿಗೆ ಎಚ್ಚರ ಆಗ್ಬಿಟ್ಟೇ ಇರುತ್ತೆ, ಅಂದರೆ ಎದ್ದೇಳಲ್ಲ ಅಷ್ಟೇ. ನೆಕ್ಸ್ಟು ಸೋಮವಾರ ಇರುತ್ತಲ್ಲ, ಫುಲ್ ಚೆನ್ನಾಗಿ ನಿದ್ದೆ ಬರುತ್ತೆ, ಅಂದರೆ ಟೈಮ್ ಆಗಿರುತ್ತೆ, ಆ ಥರ ಆಗಿಬಿಡುತ್ತೆ. ಫಸ್ಟು ಸಂಡೇ ಟೈಮ್ ಇರುತ್ತೆ, ಮಲ್ಕೊಳಕ್ಕಾಗಲ್ಲ, ಎಚ್ಚರ ಆಗಿಬಿಡುತ್ತೆ. ಮಂಡೇ ಟೈಮ್ ಇರೋಲ್ಲ, ಎಚ್ಚರ ಆಗಲ್ಲ, ಆ ಥರ ಸಂಡೇಗೂ ಮಂಡೇಗೂ ತುಂಬ ವ್ಯತ್ಯಾಸ ಇರುತ್ತೆ.
ಸಂಡೇ ಬೇಗ ಎದ್ದೇಳೋ ನೆಸೆಸಿಟಿ ಇರೋಲ್ಲ, ಬೇಗ ಎಚ್ಚರ ಆಗುತ್ತೆ. ಮಂಡೇ ಬೇಗ ಎದ್ದೇಳೋ ನೆಸೆಸಿಟಿ ಇರುತ್ತೆ, ಬೇಗ ಎಚ್ಚರ ಆಗೋಲ್ಲ, ಈ ಥರ ಇರುತ್ತೆ. ನಿಮಗೂ ಆ ಥರನೇ ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಕಡೆ ಇವಾಗ ಸಾಂಬಾರು ಆಗೋಯ್ತು, ಮಸಾಲೆ ಎಲ್ಲ ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡೆ. ಸರಿ ಅಂತಂದೇಳಿ ಈ ಕಡೆ ಮುದ್ದೆಗೆ ಇಟ್ಬಿಟ್ಟು ಆ ಕಡೆ ಕಬಾಬ್ ಮಾಡ್ಕೊತಾ ಇದ್ದೀನಿ. ಮುದ್ದೆಗೂ ಕಬಾಬಿಗೂ ಮತ್ತು ಚಿಕನ್ ಸಾಂಬಾರಿಗೂ ಟೇಸ್ಟ್ ಚೆನ್ನಾಗಿರುತ್ತೆ. ಮುದ್ದೆ ಮಾಡಿದರೆ ಪರ್ಫೆಕ್ಟಾಗಿರುತ್ತೆ ಅಂತಂದೇಳಿ ಇವತ್ತು ಇವಾಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಅನ್ನ ಮಾಡ್ಕೊಳೋದು, ಸಾಯಂಕಾಲ ಮತ್ತು ಚಪಾತಿ ಮಾಡ್ಕೊಳೋದು ಅಂತಂದು ಹೇಳ್ಬಿಟ್ಟು ಚೆನ್ನಾಗಿರುತ್ತೆ. ಮುದ್ದೆಗೂ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಅಂತಂದು ಹೇಳ್ಬೋದು. ಇದಕ್ಕೆ ಚಿಕನ್ ಸಾಂಬಾರಿಗೆ ಮಟನ್ ಸಾಂಬಾರಿಗೆ ರೊಟ್ಟಿ ಅಷ್ಟೊಂದು ಚೆನ್ನಾಗಿರುತ್ತೋ ಇಲ್ಲ ಗೊತ್ತಿಲ್ಲ, ಪೂರಿ ಚೆನ್ನಾಗಿರುತ್ತೆ. ಮತ್ತು ನಾನು ನಾನು ತಿಂದಿರೋದು ಪೂರಿ ಚೆನ್ನಾಗಿರುತ್ತೆ, ಮತ್ತು ಚಪಾತಿ ಮುದ್ದೆ ಈ ಮೂರಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ರೊಟ್ಟಿ ಅಷ್ಟೊಂದು ಏನು ಟೇಸ್ಟೇ ಅನಿಸಲ್ಲ. ಇವಾಗ ಆಯಿತು, ಇವಾಗ ಮುದ್ದೆ ಕುಡ್ಸ್ಕೊತಾ ಇದ್ದೀನಿ. ಏನು ಇಷ್ಟೊಂದು ಹಿಟ್ಟು ಹಾಕಿದ್ದೀರಿ ಅಂದ್ಕೋಬೇಡ್ರಿ, ಅದು ಕಲಿಸ್ತಾ ಕಲಿಸ್ತಾ ಕರೆಕ್ಟಾಗಿ ಆಗುತ್ತೆ. ಕರೆಕ್ಟು ಮೆಜರ್ಮೆಂಟ್ ಮೇಲೆ ಕರೆಕ್ಟಾಗಿ ಆಗುತ್ತೆ. ನೋಡ್ತಾ ಇರ್ರಿ ಬೇಕಿದ್ದರೆ. ಕರೆಕ್ಟಾಗಿ ಕಲಿಸ್ತಾ ಕಲಿಸ್ತಾ ಒಂದು ಹದಕ್ಕೆ ಬರುತ್ತೆ ಅದು. ಅದರಿಂದ ಕರೆಕ್ಟಾಗಿ ಮಾಡ್ಕೊತೀನಿ. ಡೈಲಿ ಮುದ್ದೆ ಮಾಡೋರ್ಗೇನು ಅಷ್ಟೊಂದು ಹಿಂಸೆ ಅನ್ನಲ್ಲ, ಮುದ್ದೆ ಮಾಡೋದು ಏನು ಕಷ್ಟ ಅನಿಸಲ್ಲ. ನೋಡ್ತಾ ಇರ್ಬೋದು, ನಾವೆಲ್ಲ ಅಕ್ಕಿ ಹಾಕಿ ಮಾಡ್ಕೊತಾ ಇದ್ದೀವಿ. ಬರೀ ಹಿಟ್ಟು ಹಾಕಿನೂ ಮಾಡ್ಕೊಬೋದು, ತುಂಬ ಹೆಲ್ತಿಯಾಗಿರುತ್ತೆ. ಬರೀ ಅಕ್ಕಿ ಹಾಕಿ ಮಾಡ್ತೀವಲ್ಲ ಅದು. ಇವಾಗ ಆ ಕಡೆ ಜಾರು ಇದಾಗ್ತಾಯಿತ್ತು, ನನ್ನ ತಂಗಿ ಇಡ್ತಾ ಇದ್ದಾಳೆ. ಈ ಕಡೆ ನಾನು ಸಾಂಬಾರಿನ ಸ್ವಲ್ಪ ಕುದಿಸೋಣ ಅಂತಂದು ಗ್ಯಾಸ್ ಮೇಲೆ ಹಚ್ಬಿಟ್ಟು ಮತ್ತೆ ಇಡ್ತಾಯಿದ್ದೀನಿ. ಅದು ಆಲ್ರೆಡಿ ಆಗಿತ್ತು ಕಬಾಬು, ಮತ್ತೆ ತೆಗ್ದು ಹಾಕ್ತಾಯಿದ್ದೀನಿ ಅಷ್ಟೇ. ಇನ್ನೊಂದು ಏನಪ್ಪ ಅಂದರೆ, ನನಗೆ ಇವತ್ತು ತುಂಬಾ ಆಶ್ಚರ್ಯ ಆಯಿತು. ಏನಪ್ಪ ಅಂದರೆ, ನಮ್ಮ ಲೈಫು ಎಷ್ಟು ಜೋರಾಗಿ ಎಷ್ಟು ಸ್ವೀಟಾಗಿ ಮೂವ್ ಆಗ್ತಾಯಿದೆಯಲ್ಲ ಅಂತೆಲ್ಲ ಅಂತ ಆಗ್ತಾಯಿದೆಯಂತ. ಯಾಕಂದರೆ ನಾನು ಕಾಲೇಜ್ಗೆ ಹೋಗ್ತಾಯಿದ್ದೆ, ಕಾಲೇಜಿಂದ ಮದುವೆ ಆದೆ, ಮದುವೆಯಿಂದ ಮಕ್ಕಳಾಯಿತು, ಮಕ್ಕಳಾಗಲೇ ದೊಡ್ಡವರಾದರು. ಇವಾಗ ಮಕ್ಕಳು ಮತ್ತು ಸ್ಕೂಲ್ಗೆ ಹೋಗ್ತಾಯಿದ್ದಾರೆ. ಯಪ್ಪ, ಎಷ್ಟು ಬೇಗ ವಯಸ್ಸಾಗ್ತಾ ಇದೆಯಲ್ಲ ನಮಗೆ, ನಾವು ಎಷ್ಟು ಬೇಗ ಆ ಏಜನ್ನ ದಾಟಿಬಿಟ್ಟು ಮುಂದೆ ಹೋಗ್ತಿದ್ವಲ್ಲ ಅಂತ ಅನ್ನಿಸ್ತಾಯಿತ್ತು. ತುಂಬ ಆಶ್ಚರ್ಯ ಅನ್ನಿಸ್ತಾಯಿತ್ತು. ಯಪ್ಪ, ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ತಾರೆ, ಇನ್ನು ಮುಂದಿನ ವರ್ಷ ಫಸ್ಟ್ ಇಯರು, ಫಸ್ಟ್ ಸ್ಟ್ಯಾಂಡರ್ಡು, ಆಮೇಲೆ ಸೆಕೆಂಡು, ತರ್ಡು, ಫೋರ್ತು, ಹೀಗೆ ನಮ್ಮ ಏಜ್ ಅನ್ನೋದು ಹೋಗ್ತಾ ಇರುತ್ತಲ್ವ. ನಾವು ಸುಮ್ಮನೆ ಇದ್ದರೂ ಟೈಮ್ ಸುಮ್ಮನೆ ಇರೋಲ್ಲ, ದಿನಗಳು ಸುಮ್ಮನೆ ಇರೋಲ್ಲ. ಆ ದಿನಗಳು ಉರುಳುತ್ತಾ ಇರುತ್ತೆ, ಟೈಮ್ ಓಡ್ತಾ ಇರುತ್ತೆ. ಯಪ್ಪ, ಎಷ್ಟು ಬೇಗ ಇದಾಗ್ತಿದೆಯಲ್ಲ ಅನಿಸ್ಬಿಡ್ತು. ಇವಾಗ ಅಂಗನವಾಡಿಗೆ ಬಂದೆ, ಅಂದರೆ ರಾಯನ್ಗೆ ಪೊಲೀಸ್ ಪೋಲಿಯೋ ಇತ್ತಲ್ಲ, ಹಾಕ್ಸ್ಕೊಂಡು ಹೋಗೋಣ ಅಂತ. ಅಷ್ಟರಲ್ಲಿ ತುಂಬ ಮಕ್ಕಳು ಬಂದು ಹಾಕ್ಸ್ಕೊಂಡು ಹೋಗ್ತಾಯಿದ್ರು. ಸರಿ ಅಂತಂದೇಳಿ ಅವರಿಗೆ ಚಾಕ್ಲೇಟು ಮತ್ತು ಬಲೂನ್ಸ್ ಕೊಡ್ತಾಯಿದ್ರು ಈ ವರ್ಷ. ಪ್ರತಿ ವರ್ಷವೂ ಯಾವ ವರ್ಷವೂ ಅವರಿಗೆ ಆ ಥರ ಕೊಡ್ತಾ ಇರಲಿಲ್ಲ. ನಾವೇ ಚಾಕ್ಲೇಟ್ ತೊಗೊಂಡು ಹೋಗ್ತಾಯಿದ್ವಿ, ಹಾಕ್ಕೊಂಡ್ಲಿ ಅಂತಂದೇಳಿ ಚಾಕ್ಲೇಟ್ ಕೊಡಿಸ್ತೀನಿ ಇಲ್ಲ ತಗೊಂಡು ಹೋಗ್ತಾಯಿದ್ವಿ, ಡ್ರಾಪ್ ಹಾಕ್ಸ್ಕೊಂಡ್ಲಿ ಅಂತ. ಈ ವರ್ಷ ಅಲ್ಲೇ ಡ್ರಾಪ್ಸು ಮತ್ತು ಡ್ರಾಪ್ಸ್ ಹಾಕ್ಕೊಂಡವ್ರಿಗೆ ಚಾಕ್ಲೇಟ್ ಮತ್ತು ಒಂದು ಬಲೂನು ಕೊಡ್ತಾಯಿದ್ರು. ಅವನ್ನೇ ತಗೊಂಡು ಇವಾಗ ಹೊರಗಡೆ ಬಂದ್ವಿ. ಅಂದರೆ ಐದು ವರ್ಷ ಒಳಗಿರೋರಿಗೆ ಕಡ್ಡಾಯವಾಗಿ ಪೊಲೀಸ್ ಪೋಲಿಯೋ ಹಾಕಿಸ್ಬೇಕು. ನನ್ನ ಎಂಥ ಮರು ಅಂತಂದರೆ ಐದು ವರ್ಷ ಇಲ್ಲಿಗೆ ನಿಶಾಂತನಿಗೆ ಐದು ವರ್ಷ ಕಂಪ್ಲೀಟ್ ಆಗಿದೆಯಲ್ಲ, ನಾನು ಐದು ವರ್ಷವೂ ಫುಲ್ ಹಾಕ್ಸಿದ್ದೀನಾ ಅನ್ನೋದು ಡೌಟ್ ಬಂದುಬಿಡ್ತು. ಇಲ್ಲ, ಕಂಪಲ್ಸರಿ ಹಾಕ್ಸಿದ್ದೆ. ಸರಿ ಅಂತಂದೇಳಿ ಇವಾಗ ಮನೆಗೆ ಬಂದುಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಅಂದರೆ ನಾನು ಯಾವಾಗಲೂ ಇದೇ ಥರ ಸುಟ್ಕೊಳೋದು, ಎಣ್ಣೆ ಹಾಕಿ ಸುಡ್ತಾಯಿದ್ದೀನಿ. ಸುಡೋದು ಇನ್ನೂ ಏನೇನೋ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ನಾನು ಎಣ್ಣೆ ಹಾಕಿ ಸುಟ್ಕೊತೀನಿ, ಚೆನ್ನಾಗಿ ಬರುತ್ತೆ ಎಣ್ಣೆ ಹಾಕಿ ಈ ಥರ ಚಪಾತಿ ಮಾಡಿಕೊಂಡ್ರೆ. ನಾನು ಪ್ರತಿ ಸರಿಯೂ ಅಷ್ಟೇ ಇದೇ ಥರ ಮಾಡ್ಕೊತಾ ಹೋಗ್ತೀನಿ. ಫಾಸ್ಟಾಗಿ ಇಟ್ಕೊತೀನಿ, ಚಿಕ್ಕದಾಗಿ ಇಟ್ಕೊಂಡ್ರೆ, ಸಿಮ್ಮಲ್ಲಿ ಇಟ್ಕೊಂಡ್ರೆ ನಿಜವಾಗ್ಲೂ ಒರಟಾಗ್ಬಿಡುತ್ತೆ ಚಪಾತಿ. ಈ ಥರ ಫಾಸ್ಟಾಗಿ ಇಟ್ಕೊಂಡು ಮಾಡ್ತಾ ಹೋದರೆ ಎಷ್ಟು ಸ್ಮೂತಾಗಿರುತ್ತೆ ಅಂದರೆ ಮೂರು ದಿನ ನಾಲ್ಕು ದಿನ ಇಟ್ಟರೂ ಅದು ಗಟ್ಟಿ ಆಗೋಲ್ಲ ಚಪಾತಿ, ಆ ಥರ ಇರುತ್ತೆ. ಮತ್ತು ಯಾವುದೇ ರೀತಿ ಬೂಸ್ಟ್ ಬರೋಲ್ಲ ಎಣ್ಣೆ ಹಾಕಿದ್ರು ಸಮೇತ. ನಾನು ನೋಡಿದ್ದೀನಿ, ನಾಲ್ಕು ದಿನವರೆಗೂ ನೋಡಿದ್ದೀನಿ, ಐದನೇ ದಿನಕ್ಕೆ ಖಾಲಿ ಮಾಡಿದ್ದೀನಿ ಎಷ್ಟೋ ಸರಿ. ಅದರಿಂದ ನಾಲ್ಕು ದಿನ ಆದರೂ ಅದು ಬೂಸ್ಟ್ ಬರ್ದಿದ್ದಂಗೆ ನೀಟಾಗಿ ಚಪಾತಿ ಇದೆ. ನಾವು ಕಲಸೋವಾಗ ಚೆನ್ನಾಗಿ ನಾದ್ಬಿಟ್ಟು ಕಲಿಸ್ಕೊಂಡು ಉಜ್ಕೊಂಡ್ರೆ ಆಯ್ತು ಅಷ್ಟೇ, ಇನ್ನೇನಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಚಪಾತಿ ಬರ್ತಾಯಿದೆ ಅಂದರೆ ಸೂಪರಾಗಿತ್ತು. ಆ ಚಿಕನ್ ಸಾಂಬಾರಿಗೂ ಚಪಾತಿಗೂ ಈರುಳ್ಳಿ ಒಂದು ಸೌತೆಕಾಯಿ ಕಬಾಬು ಇಟ್ಕೊಂಡು ತಿಂತಾಯಿದ್ರೆ ಯಪ್ಪಾ ಸಂಡೇ ಸ್ಪೆಷಲ್ ಅನ್ನೋದು ಇದಕ್ಕೆ ಅನ್ನಿಸ್ತಾಯಿತ್ತು. ಸರಿ ಅಂತಂದೇಳಿ ಇವಾಗ ಎಲ್ಲದನ್ನು ಸುಟ್ಕೊತಾ ಇದ್ದೀನಿ. ಒಂದು ಹದಿನೈದು ಚಪಾತಿ ಸುಟ್ಕೊಂಡೆ, ಅದರಲ್ಲಿ ನಾಲ್ಕು ನನ್ನ ಫ್ರೆಂಡಿಗೆ ಕೊಟ್ಟೆ. ಇನ್ನು ಅಲ್ಲಿಗೆ ಇನ್ನು ಹನ್ನೊಂದು ಉಳೀತು. ಎಲ್ಲರೂ ಎರಡೆರಡು ತಿಂದರು ಹತ್ತು ಹೋಗುತ್ತೆ, ಇನ್ನು ಎರಡು ಇನ್ನು ಮೂರು ಉಳೀತು. ನಾವು ಐದು ಜನ ಇದ್ವಲ್ಲ, ಎಲ್ ಎಲ್ಲರೂ ಎರಡೆರಡು ತಿಂದ್ರೂ ಹತ್ತು ಹೋಯಿತು, ಇನ್ನು ಒಂದಿತ್ತು. ಸರಿ ಅಂತಂದೇಳಿ ಇನ್ನು ಒಂದು ನೆಕ್ಸ್ಟ್ ಡೇಗೆ ಹಂಗೆ ಇತ್ತು, ಯಾರೂ ತಿನ್ನಲಿಲ್ಲ. ಸರಿ ಅಂತಂದು ಹೇಳ್ಬಿಟ್ಟು ಇವಾಗ ಎಲ್ಲ ಚಪಾತಿನೂ ಸುಟ್ಕೊತಾ ಇದ್ದೆ. ನಮ್ಮ ಜೀವನ ಅನ್ನೋದು ಫಾಸ್ಟ್ ಮೂಮೆಂಟ್ ಅನ್ನೋದು ನನಗೆ ಇವಾಗ ಅನ್ನಿಸ್ತಾ ಇತ್ತು. ಇಷ್ಟು ದಿನ ಯಾಕೆ ಈ ಡೌಟ್ ಬಂತೋ ಬರಲಿಲ್ಲ ಗೊತ್ತಿಲ್ಲ, ನನಗೆ ಇವ ಇವತ್ತು ಅನಿಸಿದ್ದಕ್ಕೆ ಹೇಳ್ತಾ ಇದ್ದೀನಿ. ತುಂಬಾ ಕಷ್ಟ ಅನಿಸ್ತು, ಯಪ್ಪ ಇಷ್ಟು ಬೇಗ ಆಯಿತಾ, ಇನ್ನು ಸ್ವಲ್ಪ ದಿನ ಹೋದರೆ ನಾವು ಒಂದು ಏಜ್ ಬರ್ತೀವಿ, ಆಮೇಲೆ ನನ್ನ ಮಕ್ಕಳು ವಯಸ್ಸಿಗೆ ಬರ್ತಾರೆ, ಆಮೇಲೆ ಅವ್ರಿಗೆ ಮದುವೆ ಆಗುತ್ತೆ, ನಾನು ಸೊಸೆ ಇದ್ದವಳು ನಾನು ಅತ್ತೆ ಆಗ್ತೀನಿ, ಯಪ್ಪ ಜೀವನ ಹಿಂಗೆ ನಡೆಯುತ್ತಲ್ವಾ ಅನಿಸ್ಬಿಡ್ತು. ಯಪ್ಪ ಈ ಈ ಟೈಮ್ ಹಿಂಗೆ ನಿಂತೋಗ್ಬಾರ್ದಾ, ಈ ಈ ಕ್ಷಣ ಹಿಂಗೆ ಇರಬಾರ್ದಾ ಅನ್ನೋ ಥರ ಆಯಿತು. ಏನು ಮಾಡೋಕ್ಕಾಗಲ್ಲ, ಪ್ರತಿ ಎಲ್ರಿಗೂ ಅನಿಸೋದೇ ಇದು, ಎಲ್ರಿಗೂ ಅನಿಸುತ್ತೆ, ಯಪ್ಪ ನಾವು ಯಾವಾಗ ನಮ್ಮ ಮಕ್ಳು ಯಾವಾಗ ದೊಡ್ಡೋರಾಗ್ತಾರೋ, ಅವರು ಕೊಡೋ ಕಾಟಕ್ಕೆ ಅವ್ರು ಕೊಡೋ ಹಿಂಸೆಗೆ ಯಾವಾಗ ದೊಡ್ಡೋರಾಗ್ತಾರೋ ಅನಿಸ್ಬಿಡುತ್ತೆ. ದೊಡ್ಡೋರಾಗ್ತಾ ಆಗ್ತಾ ನಮಗೆ ಒಂಥರ ಟೆನ್ಷನ್ ಸ್ಟಾರ್ಟ್, ಹಂಗೆ ಓದಲಿ ಹಿಂದೋ ಹಿಂಗೆ ಓದಲಿ ಅಂತ. ಆಮೇಲೆ ನಮ್ಗೆ ಎಷ್ಟು ಬೇಗ ಏಜ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ, ಕಾಲಗಳು ಯಾವ ಥರ ಉರುಳ್ತವೆ ಅನ್ನೋದು ಗೊತ್ತಾಗಲ್ಲ. ಹೀಗಿದ್ದರೆ ಇನ್ನೂ ಸ್ವಲ್ಪ ಹೊತ್ತಿಗಿಲ್ಲ, ಸ್ವಲ್ಪ ಹೊತ್ತಿಗಿದ್ದರೆ ಹೀಗಿಲ್ಲ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ತಿಳಿಸ್ತೀನಿ. ನಾಳೆ ಕಜ್ಜಾಯ ರೆಸಿಪಿ ತೋರಿಸ್ತೀನಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ. Thank you for watching. Bye.